ಅದ್ರ ಬಗ್ಗೆ ಎಲ್ಲ ಸಿದ್ಧತೆಗಳು ನಡೆದಿದೆ ಅಂತಂದು ಈಗ ಆ ಕಡೆ ರಾಮನಗರ ರಾಮನಗರ ಒಂದಾಯ್ತು, ಈಗ ಬೆಂಗಳೂರು ಉತ್ತರನ ತುಮಕೂರು ಜಿಲ್ಲೆ ಮಾಡ್ತೀವಿ ಅಂತ.
ಕೆಂಪೇಗೌಡರು ಬೆಂದಕಾಳೂರು ಅಂತಕ್ಕಂಥ ಒಂದು ಹಳ್ಳಿಯನ್ನೇ ಬ್ರಾಂಡ್ ಮಾಡಿದ್ರು. ಸಿಂಗಾಪುರು ಅದು ಒಂದು ಕಾಲದಲ್ಲಿ ರೋಗಗ್ರಸ್ತವಾಗಿದ್ದಂಥ ಒಂದು ಸಣ್ಣ ಹಳ್ಳಿಯಾಗಿತ್ತು. ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಲ್ಲಿಯವರು ಬೆಳೆಸಿದರು. ಯಾಕೆ ಇಲ್ಲಿರುವ ಇವರಿಗೆ ತನ್ನ ಊರನ್ನೇ ಭವಿಷ್ಯದಲ್ಲಿ ಜಾಗತಿಕವಾಗಿ ಬ್ರ್ಯಾಂಡ್ ಮಾಡೋವಂಥ ತಾಕತ್ತಿಲ್ವಾ? ಬೆಂಗಳೂರು ಹೆಸರಿನಲ್ಲೇ ಇವರೆಲ್ಲ ತಮ್ಮ ಬೇಳೆ ಬೇಯಿಸ್ಕೋಬೇಕಾ? ತುಮಕೂರಿಗೂ ಒಂದು ಐಡೆಂಟಿಟಿ ಕೊಡೋ ತಾಕತ್ತಿಲ್ವಾ ಇವರಿಗೆ? ಸಾಮರ್ಥ್ಯ ಇಲ್ವಾ? ಹೇಳಿ ನೀವು. ಒಂದು ಹಳ್ಳಿಯನ್ನೇ ಬ್ರ್ಯಾಂಡ್ ಮಾಡುವಂಥ ಮಾಡಿದಂಥ ದಾರ್ಶನಿಕರು ಇರುವಂಥ ಕಡೆಗಳಲ್ಲಿ ಇವರು ಬೆಂಗಳೂರು ಹೆಸರಿನಲ್ಲೇ ಬೆಳೆ ಯಾಕೆ ಬೇಯಿಸ್ಕೋಬೇಕು? ಈಗ ತುಮಕೂರಿಗೂ ಒಂದು
We at East Point Group of Institutions offer a wide range of courses that provide limitless opportunities, building skills.
Over two decades.
ಅದರ ಹೆಸರನ್ನೇ ಒಂದು ಜಾಗತಿಕ ಮಟ್ಟಕ್ಕೆ ಏರ್ಸೋದಕ್ಕೆ ಬರೋದಿಲ್ವಾ? ಎಷ್ಟೋ ಜನ ಒಂದೊಂದು ಹಳ್ಳಿಯನ್ನೇ ಜಾಗತಿಕ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇವರು ಕೆಂಪೇಗೌಡರ ಬೆಂಗಳೂರಿನ ಹೆಸರಿನಲ್ಲೇ ಬೆಳೆ ಬೇಯಿಸ್ಕೊಳ್ಬೇಕು ಅಂತ ನೋಡ್ತಾರೆ. ಇದೊಂದು ಬೆಳೆ ಬೇಯಿಸ್ಕೊಳ್ಳೋ ತಂತ್ರ. ಇವರಿಗೇನಾದ್ರು ಇಚ್ಛಾಶಕ್ತಿ ಇದ್ದರೆ ಒಳ್ಳೆ ಕಾರ್ಯದ ಮೂಲಕ, ಒಳ್ಳೆ ಯೋಜನೆಗಳನ್ನು ತರೋದ್ರ ಮೂಲಕ, ಅನುಷ್ಠಾನಗೊಳಿಸೋದ್ರ ಮೂಲಕ ತನ್ನ ಊರನ್ನೇ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬ್ರ್ಯಾಂಡಾಗಿ ಬೆಳೆಸೋಕ್ಕೆ ಸಾಧ್ಯ ಇದೆ. ಅದನ್ನು ಮಾಡೋದು ಬಿಟ್ಟು ಬೆಂಗಳೂರು ಹೆಸರಲ್ಲಿ ಬೆಳೆ ಬೇಯಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ. ಎಲ್ರಿಗೂ ಬೆಂಗಳೂರು. ಈಗ DkShivakumar ಅವರು ಬೆಂಗಳೂರು ಹೆಸರಿನಲ್ಲಿ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಅದನ್ನು ಬೆಂಗಳೂರು ದಕ್ಷಿಣ ಅಂತ ಮಾಡಾಯಿತು. ಈಗ ಇವರು ಇದನ್ನು ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಬೆಂಗಳೂರು ಉತ್ತರ ಅಂತ ಮಾಡೋದು. ಇಡೀ ರಾಜ್ಯನೇ ಬೆಂಗಳೂರು ಅಂತ ಮಾಡಿಬಿಡಲಿ, ಯಾರು ಬೇಡ ಅಂತಾರೆ? ಇಡೀ ರಾಜ್ಯನೇ. ಯಾಕೆಂದ್ರೆ ಇವ್ರು ಯಾರಿಗೂ ಇಚ್ಛಾಶಕ್ತಿ ಇಲ್ಲ, ತನ್ನ ತನ್ನ ಊರನ್ನೇ ಒಂದು ಬ್ರಾಂಡ್ ಮಾಡ್ಬೋದು ಅನ್ನೋಂಥ ಇಚ್ಛಾಶಕ್ತಿಯೇ ಇಲ್ಲ ಇವರಿಗೆ.